ಸಾಹುಕಾರ ಶಿವಪುತ್ರಪ್ಪ ಎಂದರೆ ಕಲಿಯುಗದ ಸೃಷ್ಟಿಕರ್ತ ಬ್ರಹ್ಮನೆಂದು ತಿಳಿದಿದ್ದಾರೆ ನನ್ನೂರಿನ ಜನ. ಹಣವೆಂಬುದು ಹೊಳೆಯಾಗಿ ಹರಿದು ನಿಂತಿದೆ ಈ ಸಾಹುಕಾರ ಶಿವಪುತ್ರಪ್ಪನ ಮನೆಯಲ್ಲಿ. ತಲೆ ತಲಾಂತರದಿಂದ ಬಂದ ಈ ಲಕ್ಷ್ಮಿ ಕೃಪಕಟಾಕ್ಷದಿಂದ ಎಲ್ಲರ ಹಣೆ ಬರೆಯಬಲ್ಲ ಈ ಶಿವಪುತ್ರಪ್ಪ ಸಾಹುಕಾರ. ಹಣ, ಹೆಣ್ಣು, ಹಣ್ಣು, ಮಣ್ಣು ನನ್ನೊಬ್ಬನ ಹೊರತುಪಡಿಸಿ ಇನ್ಯಾವ ಬಡಕರು ಕುನ್ನಿಯ ಕೈಯಲ್ಲಿ ಇರಬಾರದು ಬಿಡಿ ಕಾಸು. ಇಡೀ ಅನ್ನವನ್ನು ತಿನ್ನಬೇಕಾದರೆ ಈ ಶಿವಪುತ್ರಪ್ಪ ಸಾಹುಕಾರನ ಕೇಳಲೇಬೇಕು. ಯಾಕೆಂದರೆ ನಾನು ಶಿವಪುತ್ರಪ್ಪ ಸಾಹುಕಾರ. ಹಾಕಲೇ ನಿಂಗೆ ಇನ್ನೆರಡು ಏಟು ಈ ಮಗನ ಚರ್ಮ ಸುಲಿದು ಮರ್ದನ ಮಾಡಿ ಬಿಡಿಸಬಾರು.
ಅಷ್ಟೇ ಅಲ್ಲ ಸಾಹುಕಾರರೇ, ಈ ಸಾಹುಕಾರ ಶಿವಪುತ್ರಪ್ಪನವರ ಹತ್ರ ಸಾಲ ಕೇಳಲು ಬರಬೇಕಾದರೆ ಈ ಬಡ ಭಿಕಾರಿಗಳು ಭಯದಿಂದ ತತ್ತರಿಸಬೇಕು. ಸಾಲವೆಂದರೆ ಬಿದ್ದು ಸಾಯಬೇಕು, ಹಾಗೆ ಮಾಡಬೇಕು ಈ ಬಡ ಭಿಕಾರಿಗಳಿಗೆ.
ಎಸ್, ಹಾಗೆ ಮಾಡ್ದಾಗಲೇ ಇಂಥ ಭಿಕಾರಿಗಳಿಗೆ ಬುದ್ಧಿ ಬರೋದು, ಆವಾಗಲೇ ನಮ್ಮ ಮನೆಯ ಘನತೆ ಹೆಚ್ಚಾಗೋದು. ಇಂಥ ಭಿಕಾರಿಗಳಿಗೆ ಸುಮ್ಮನೆ ಬಿಡಬಾರ್ದು. ಏನಾಗ್ಯ ಇನ್ನೊಂದೆರಡು ಏಟ್ ಹಾಕೋ ಅವನಿಗೆ.
ಆ ಏನಂದೆ? ನನಗೆ ಪ್ರಶ್ನೆ ಇಡ್ತಾ ಇದೀಯಾ? ಕೇಳಲೇ ಬಡ ಬಿಕಾರಿ, ಸಾಲ ತೀರಿಸಿದೆಯಾ? ಸಾಲ ತೀರಿಸಿದವರನ್ನು ಈ ಸಾಹುಕಾರ ನ್ಯಾಯಗಂಬಕ್ಕೆ ಕಟ್ಟಿ ಹೊಡೆಯಲು ನನಗೇನು ತಲೆ ಕೆಟ್ಟಿಲ್ಲ. ಅಂದು ನೀನು ಕೊಟ್ಟ ಹಣ ಬಡ್ಡಿಗೆ ಮುಟ್ಟಿತ್ತು, ಅಸಲನ್ನು ಯಾರು ಕೊಡೋರು ಹೇಳಲೇ ಬಡ ಬಿಕಾರಿ.
ಅಲ್ಲಲೇ ಸಾವುಕಾರ, ಈ ಮಗದ ಮನೆ ಸಾಲ ಕೇಳೋಕ್ ಹೋದ್ರ ನಿಮಗ್ ಯಾವಲೇ ಮಗ ಸಾವುಕಾರ ಮಗ ಬಾಯಿ ಬಂದಂಗ ಬಂದೇನ್ರಿ ಮಗ. ಆ ಮನೆ ಕೂಡ ನಾಗ್ಯಾ ನಿಂಗ್ಯಾನ ಕರ್ಕೊಂಡು ತಂದು ಹೊಡ್ಯಾಕತ್ತಿದ್ ನೋಡ್ರಿ ಮಗನಿಗೆ.
ನಾಯಿಗಳೇ, ಇದು ನ್ಯಾಯಗಂಬವೇ? ಅಲ್ಲ, ಇದು ಅನ್ಯಾಯದ ಗಂಬ. ಸಾಹುಕಾರ, ನನ್ನನ್ನು ಕೈ ಕಟ್ಟಿ ಮೈ ಚರ್ಮ ಸುಲಿಯುವುದೇನು ಮಹಾ ಅಲ್ಲ. ಬೇಕಾದರೆ ಬಿಚ್ಚಿ ನೋಡು ಈ ಸಾಗರನ ಪೌರುಷ ಎಷ್ಟು ಭೀಕರವಾದದ್ದೆಂದು ನಿನಗೆ ತೋರಿಸುವೆ. ಅಂದು ನನ್ನ ತಂದೆಯನ್ನು ಇದೇ ಕಂಬಕ್ಕೆ ಕಟ್ಟಿ ಹೊಡೆದು ಸಾಯಿಸಿದೆ. ಹೆಣ ಕೇಳಲು ಬಂದಾಗ ಹಣ ಕೊಟ್ಟು ಹೆಣ ಒಯ್ ಎಂದ ಜನ್ಮ ನೀನು. ಹಣ ಕೊಟ್ಟೆ ನಿನ್ನ ಮನೆಯಿಂದ ಹೆಣ ಒಯ್ದು ಮಣ್ಣು ಮಾಡಿದ್ದೇನೆ. ಅಂದು ಕೊಟ್ಟ ಹಣ ಬರೀ ಬಡ್ಡಿಗಾಯಿತೆಂದರೆ ಇದು ಸರಿಯೇ?
ಲೇ, ಯಾವುದು ಸರಿ ಯಾವುದು ತಪ್ಪು ಎಂದು ಹೇಳಲು ಕರೆತಂದಿಲ್ಲ ಕುನ್ನಿ ನಿನ್ನನ್ನು ಇಲ್ಲಿ. ಈ ಸಾಹುಕಾರನ ಹತ್ತಿರ ಮಾಡಿದ ಸಾಲವನ್ನು ಕಟ್ಟಬೇಕು ಒಂದು, ಇಲ್ಲ ಇಲ್ಲೇ ಬಿದ್ದು ಸಾಯಬೇಕು. ಅರ್ಥವಾಯ್ತೆ?
ಮೇಘರಾಜ, ಈ ಮಗನ ಸರಿ ತಪ್ಪುಗಳ ವಿಚಾರ ಬೇಕಿಲ್ಲ. ಯಾರಾದರೂ ಕುರಿ ಕೇಳಿ ಮಸಣೆ ಎರಿತಾರ? ನನ್ನ ಹತ್ರ ಯಾರೇ ಸಾಲ ಮಾಡಲಿ, ಅವನ ಮಗ ಮೊಮ್ಮಗ ಮರಿ ಮೊಮ್ಮಗ ಯಾರಾದರೂ ಒಬ್ಬ ತೀರಿಸಲೇಬೇಕು. ಇಲ್ಲವಾದರೆ ಈ ಸಾಹುಕಾರನ ತಲೆ ತಲಾಂತರದ ಬಂದ ನಾಯಗಂಬಕ್ಕೆ ಕಟ್ಟಿ ಹೊಡೆದುಕೊಂಡು ಸಾಯಲೇಬೇಕು.
ಅಯ್ಯೋ ಸಾಹುಕಾರ್ಯ, ಹೊಡಿಬೇಡಿ ಅಮ್ಮ.
ನಿಲ್ಲಿಸು ಸಾಹುಕಾರ, ಸಾಹುಕಾರ, ನಿಲ್ಲಿಸು ನಿನ್ನ ಕುತಂತ್ರದ ಅಟ್ಟಹಾಸವನ್ನು. ಥೂ, ಬಡವರ ಬಾಳಿಗೆ ನೆಲೆ ಇಲ್ಲ ಎನ್ನುವ ಕಾರಣಕ್ಕೆ ಬಡವರನ್ನು ಈ ರೀತಿ ಕಟ್ಟಿ ಹಾಕಿ ಹೊಡಿತಿದ್ದೀರಲ್ಲ, ನಿಮಗೆ ಮನುಷ್ಯತ್ವ ಕರುಣೆ ಎಂಬುದು ಇಲ್ಲವೇ?
ನಮಗೆ ಕುರಿ ಕೊಬ್ಬಿದರೆ ಕಟುಕರಿಗೆ ಲಾಭವಿಲ್ಲವೆಂಬುದು ನೀನು ಇನ್ನೂ ತಿಳಿದುಕೊಂಡಿಲ್ಲ ಮರಿ. ಅಂದು ಅವತ್ತು ರಾಮನ ಮನೆಯಲ್ಲಿ ಅವಮಾನ ಮಾಡಿದ ನೀನು ಇಂದು ನಮ್ಮ ಮನೆಯಲ್ಲಿ ನನಗೆ ಬುದ್ಧಿ ಹೇಳಲು ಬಂದಿದೀಯಾ ಬಡ ಬಿಕಾರಿ? ನಿನಗೆ ಎಷ್ಟು ಧೈರ್ಯ? ಹೊರಟು ಹೋಗು ನಮ್ಮ ಮನೆಯಿಂದ.
ಹಾ, ಹೊರಟು ಹೋಗುತ್ತೇನೆ. ನಾನೇನು ನಿಮ್ಮ ಮನೆಯಲ್ಲಿ ಉದ್ದೇಶಪೂರ್ವಕವಾಗಿ ಕಾಲಿಟ್ಟಿಲ್ಲ. ದಾರಿ ಹಿಡಿದು ಹೊರಟಿದ್ದೆ, ಬಡವನ ಆರ್ತನಾದದ ಕೂಗು ಕೇಳಿ ಬಂತು. ಬಡವನ ಕೂಗು ಬಡವನಿಗೆ ಅರ್ಥವಾಗುತ್ತೆ ವಿನಃ ನಿಮ್ಮಂತ ಸೊಕ್ಕಿದ ಶ್ರೀಮಂತರಿಗಲ್ಲ.
ಏ ವಿಶ್ವ, ಬಡವರ ಬಗ್ಗೆ ನಿನಗಷ್ಟು ಕಾಳಜಿ ಇದ್ದರೆ ಸಾಹುಕಾರನ ಹತ್ರ ಮಾಡಿದ ಸಾಲವನ್ನು ಕಟ್ಟಿ ಕರೆದುಕೊಂಡು ಹೋಗು. ಬಾಯಿ ಇದೆ ಎಂದು ಬಾಯಿಗೆ ಬಂದಂಗೆ ಬೊಗಳಿದರೆ ನಿನ್ನ ಸೊಕ್ಕಡಗಿಸಬೇಕಾಗುತ್ತದೆ ಮಗನೇ, ಎಚ್ಚರ.
ಏ, ನನ್ನ ಸೊಕ್ಕಡಗಿಸುವುದು ನಿಮ್ಮಿಂದಲ್ಲ, ನಿಮ್ಮನ್ನು ಹುಟ್ಟಿಸಿದ ನಿಮ್ಮಪ್ಪನಿಂದಲೂ ಸಾಧ್ಯವಿಲ್ಲ. ಮರ್ಯಾದೆಯಿಂದ ಹೇಳ್ತಾ ಇದ್ದೀನಿ, ನನ್ನ ಕಣ್ಣು ಮುಂದೆ ಇಂಥ ಅನ್ಯಾಯ ನಡೆದರೆ ಸಹಿಸಿಕೊಳ್ಳುವ ಶಕ್ತಿ ನನಗಿಲ್ಲ. ಮೊದಲು ಬಿಟ್ಟು ಬಿಡಿ ಅವನನ್ನ.
ಏನು ಬಿಟ್ಟು ಬಿಡ್ಬೇಕೆ? ನೀ ಹೇಳಿದ ತಕ್ಷಣ ಬಿಟ್ಟು ಬಿಡಕ್ಕೆ ನೀನೇನು ದೊಡ್ಡ ಸುಬೇರ್ದಾರ್ನಲ್ಲ. ಅಲ್ಲ, ನಾಯಿ ತರ ಬಾಯಿಗೆ ಬಂದ ಹಾಗೆ ಬೊಗಳ್ತಾ ಇದ್ದಿಲ್ಲ, ಅದು ನಮ್ಮ ಮನೆಗೆ ಬಂದು. ನಿನಗೇನಾದ್ರೂ ಹುಚ್ಚುಗಿಚ್ಚ?
ಮುಚ್ಚು ಬಾಯಿ, ಹುಚ್ಚು ಗೌಡ್ತಿ. ಬಾಯಲ್ಲಿ ನಾಲಿಗಿದೆ ಎಂದು ಬಾಯಿಗೆ ಬಂದಂತೆ ಮಾತನಾಡಬೇಡ. ಬಡವರ ಒಡಲಿನ ಕಾಳ್ಗಿಚ್ಚು ಎಷ್ಟೊಂದು ಭಯಂಕರವಾದುದೆಂಬುದು ನಿನಗಿನ್ನೂ ತಿಳಿದಿಲ್ಲ. ಲೇ ಸಾವ್ಕಾರ, ನಿನ್ನ ಹಣದಿಂದ ತೋಳಬಲದಿಂದ ಹಣದ ಸೌಧವನ್ನೇ ಕಟ್ಟಬಹುದು, ಆದರೆ ಬಡವರ ಒಡಲಿನ ಸೌಧವನ್ನು ಕಟ್ಟಲು ಸಾಧ್ಯವಿಲ್ಲ. ಕೊನೆಯದಾಗಿ ಹೇಳ್ತಾ ಇದ್ದೀನಿ, ಇವನನ್ನು ಬಿಡಿತೀರೋ ನಾನ ಬಿಚ್ಚಲೋ?
ಶಬಾಷ್, ಮೆಚ್ಚಬೇಕು ನಿನ್ನ ಈ ದಟ್ಟತನಕ್ಕೆ. ಇಷ್ಟು ಸಲೀಸಾಗಿ ಬಿಡಬೇಕಂತ ಹೇಳ್ತಾ ಇದೀಯಲ್ಲ, ಇಷ್ಟು ನಿನ್ನ ಮೇಲೆ ಅವನ ಮೇಲೆ ಕರುಣೆ ಇದ್ದರೆ ಅವನ ಮಾಡಿದ ಸಾಲ ತೀರಿಸಿಕೊಂಡು ಹೋಗು. ಆವಾಗ ಅನ್ನೋದು ನನಗೆ, ನಾನು ನಿನಗೆ ಅನ್ನುತ್ತೇನೆ, ನಿಮ್ಮ ಅಪ್ಪನೇ ಹುಟ್ಟಿದ ಮಗನೆಂದು.
ಏ ಸಾವ್ಕಾರ, ನನ್ನ ಜನ್ಮದ ಬಗ್ಗೆ ಅನುಮಾನ ಪಡುವ ಯೋಗ್ಯತೆ ನಿನಗಿಲ್ಲ. ಥೂ, ನಿನ್ನ ಜನ್ಮಕ್ಕೆ ಬೆಂಕಿ ಹಚ್ಚ. ದುಡ್ಡು ದುಡ್ಡು ಎಂದು ಬದುಕು ಸಾಗಿಸುವ ಈ ನಿಮ್ಮ ದೊಡ್ಡ ಜನ್ಮಕ್ಕೆ ಧಿಕ್ಕಾರವಿರಲಿ. ಸಾವ್ಕಾರ, ನಾನು ಹಿಡಿದ ಕೆಲಸವನ್ನು ಮುಗಿಸದೆ ಬಿಡಲಾರ. ತೆಗೆದುಕೋ, 50,000ವಿದೆ. ಇದರಲ್ಲಿ ಆ ನಿನ್ನ ಸಾಗರನ ಸಾಲವನ್ನು ಚುಕ್ತ ಮಾಡಿಕೊಂಡು ಉಳಿದ ಹಣವನ್ನು ಈ ಕಾರ್ಕುನ್ನ ಕೈಯಲ್ಲಿ ನಮ್ಮ ಮನೆಗೆ ಕೊಟ್ಟು ಕಳುಹಿಸು.
ಅಣ್ಣ, ಇಂದು ನೀನು ಬರದಿದ್ದರೆ ಈ ಕನಿಕರವಿಲ್ಲದ ಧನಿಕರ ಕೈಯಲ್ಲಿ ಮಣ್ಣಾಗಿ ಹೋಗುತ್ತಿದ್ದೆ. ಅಣ್ಣ, ಈ ನಿನ್ನ ಸಹಾಯವನ್ನು ಜೀವನ ಪರ್ಯಂತ ಮರೆಯುವುದಿಲ್ಲ ಅಣ್ಣ, ಮರೆಯುವುದಿಲ್ಲ.
ಸಾಗರ್, ಇಂಥವರ ಮನೆಯಲ್ಲಿ ಕರುಣೆಯ ಮಾತುಗಳಿಗೆ ಕಿಂಚಿತ್ತು ಬೆಲೆ ಇಲ್ಲ. ನಡೆ, ಮೊದಲು ಇಲ್ಲಿಂದ ಹೊರಟು ಹೋಗೋಣ.
ನಡೆ ಹೋಗೋಣ.
ಅಪ್ಪಾಜಿ, ಎಷ್ಟೊಂದು ಸೊಕ್ಕು ಈ ಬಡ ಬಿಕಾರಿಗಳಿಗೆ! ಇವರನ್ನು ಮಾತ್ರ ಸುಮ್ಮನೆ ಬಿಡಬಾರ್ದು.
ಎಸ್ ವಸಂತಿಯವರೇ, ಈ ವಿಶ್ವನನ್ನು ಹೀಗೆ ಬಿಟ್ಟರೆ ನಮಗೆ ಕೆಡಕಾಗುವುದು ಕಟ್ಟಿಟ್ಟ ಬುತ್ತಿ. ಆ ಬುತ್ತಿಯನ್ನು ಬಿಚ್ಚಿ ಹುಚ್ಚು ನಾಯಿಗಳಿಗೆ ಹಂಚದಂತಾಗಬೇಕು ಆ ವಿಶ್ವನ ಸಂಸಾರ.
ಮೇಘರಾಜ, ಆ ವಿಶ್ವ ನಮ್ಮನ್ನು ಪದೇ ಪದೇ ಕಾಡ್ತಾನೇ ಇದ್ದಾನೆ. ಅವನು ಹೇಗಾದರೂ ಮಾಡಿ ನಮ್ಮ ಕಾರ್ಯಸ್ತಂಭದ ಕರಾಳ ದಿನಗಳಲ್ಲಿ ಅವನು ಬಾಳಗೋಳಾಗಲೇಬೇಕು.
ಸಾಹುಕಾರರೇ, ಅದರ ಬಗ್ಗೆ ನಾನು ಆಲೋಚನೆ ಮಾಡುತ್ತೇನೆ. ಹಾ, ಈಗ ನಡೀರಿ, ಆಮೇಲೆ ಆಲೋಚನೆ ಮಾಡಿದರಾಯ್ತು.
ಬನ್ನಿ ಡ್ಯಾಡಿ ಒಳಗೆ.
<laughs> ಅಂತೂ ಹಚ್ಚಿದೆ ಈ ಸೌಕಾರ ಬಡವರ ನಡುವೆ ಬೆಂಕಿ. ಈ ಬೆಂಕಿಗೆ ಇನ್ನಷ್ಟು ತುಪ್ಪ ಸುರಿಯುವುದೇ ಈ ಮೇಘರಾಜನ ಕೆಲಸ. <laughs> ಶಿವಪುತ್ರಪ್ಪ, ಈ ಜಗತ್ತಿನಲ್ಲಿ ಒಬ್ಬ ಬದುಕಬೇಕಾದರೆ ಇನ್ನೊಬ್ಬ ಸಾಯಲೇಬೇಕು. ಇದು ವೇದಾಂತ ಅಲ್ಲ ಅಲ್ಲ, ಇದು ಈ ಮೇಘರಾಜನ ಸಿದ್ಧಾಂತ. <laughs>